ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಪೂರ್ಣಚಂದ್ರ ತೇಜಸ್ವಿ ಅವರು 1938ರಿಂದ 2007. ಇವರ ಕಾವ್ಯನಾಮ ಪೂಚಂತೆ. ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ. ತಂದೆ ಕುವೆಂಪು KV Puttappa, ತಾಯಿ ಹೇಮಾವತಿ, ಹೆಂಡತಿ ರಾಜೇಶ್ವರಿ, ಮಕ್ಕಳು ಸುಷ್ಮಿತಾ ಮತ್ತು ಈಶಾನ್ಯ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯ ಬಳಿ ನೆಲೆಸಿದ್ದರು. ಕೃಷಿಯ ಜೊತೆಗೆ ಕಾಫಿ ತೋಟ, ತಮ್ಮ ಚಿಂತನೆ ಹಾಗೂ ಸಾಹಿತ್ಯ ಕೃಷಿಯನ್ನು ನಿರಂತರವಾಗಿ ನಡೆಸಿಕೊಂಡು ಬಂದಿದ್ದರು. MA ಪದವಿ ಗಳಿಸಿದ ಇವರು ನವೋದಯ, ನವ್ಯ, ನವ್ಯೋತ್ತರ ಈ ಮೂರು ಘಟ್ಟಗಳಲ್ಲೂ ಕೃತಿ ರಚಿಸಿದ್ದಾರೆ. ಆದ್ದರಿಂದ ಇವರು ಪಂಥಾತೀತರು. ಲಿಂಗಬಂಧ ಎಂಬ ಸಣ್ಣ ಕಥೆಯ ಮೂಲಕ ಕನ್ನಡ ಸಾರಸ್ವತ ಲೋಕವನ್ನು ಪ್ರವೇಶಿಸಿದ್ದರು. ವ್ಯಕ್ತಿ ವಿಶಿಷ್ಟ ಸಿದ್ಧಾಂತ, ಪರಿಸರದ ಕತೆ, ವಿಜ್ಞಾನದ ಕೃತಿಗಳಾದ ಪ್ಲೇಯಿಂಗ್ ಸಾಸರ್ ಭಾಗ 1 ಮತ್ತು 2, ಸಹಜ ಕೃಷಿ, ಮಿಸ್ಸಿಂಗ್ ಲಿಂಕ್, ನಡೆಯುವ ಕಡ್ಡಿ ಹಾರುವ ಎಲೆ ಇಂಥ ವಿಶೇಷ ಬಗೆಯ ರಚನೆಗಳನ್ನು ರಚಿಸಿದ್ದಾರೆ. ಈ ಬಗೆಯ ಸಾಹಿತ್ಯ ರಚನೆ ಕನ್ನಡದಲ್ಲಿ ಅತ್ಯಂತ ಕಡಿಮೆ ಎನ್ನಬಹುದು. ಇವರ ತಂದೆಯಾದ ಕುವೆಂಪು ಅವರನ್ನು ಕುರಿತಂತೆ ಅಣ್ಣನ ನೆನಪು ಎಂಬ ಕೃತಿಯನ್ನು ರಚಿಸಿದ್ದಾರೆ. ಇವರ ಕವನ ಸಂಕಲನಗಳು ಬೃಹನ್ನಳೆ, ಸೋಮುವಿನ ಸ್ವಗತ, ಲಹರಿ ಮತ್ತು ಇತರೆ ಕವನಗಳು, ನಾಟಕ ಯಮಳ ಪ್ರಶ್ನೆ, ನೀರ್ಗಳತೆಗಳು, ಸ್ವರೂಪ ಮತ್ತು ನಿಗೂಢ ಮನುಷ್ಯರು, ಹಕ್ಕಿಗಳನ್ನು ಕುರಿತಂತೆ ಬರ್ಡ್ಸ್ ಆಫ್ ಸೌತ್ ಇಂಡಿಯಾ, ಮಿಂಚುಳ್ಳಿ, ಕನ್ನಡ ನಾಡಿನ ಹಕ್ಕಿಗಳು ಭಾಗ 1 ಮತ್ತು 2 ಹಾಗೂ ಹೆಜ್ಜೆ ಮೂಡಿದ ಹಾದಿ, ಹಕ್ಕಿ ಪುಕ್ಕ, ವಿಸ್ಮಯ ಭಾಗ 1 ಮತ್ತು 2, 3. ಅನುವಾದ ಕೃತಿಗಳಾದ ಲೋಹಿಯಾ ಕಾಡಿನ ಕತೆಗಳು ಮತ್ತು ರುದ್ರಪ್ರಯಾಗದ ಭಯಂಕರ ನರಭಕ್ಷಕ ಹಾಗೂ ಇತ್ಯಾದಿಗಳು. ಕಾದಂಬರಿಗಳು ಚಿದಂಬರ ರಹಸ್ಯ ವರ್ಷದ ಶ್ರೇಷ್ಠ ಕೃತಿ ಪ್ರಶಸ್ತಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ ಚಿದಂಬರ ರಹಸ್ಯ ಕೃತಿಗೆ. ಕರ್ವಾಲು, ಕಿರುಗೂರಿನ ಗಯ್ಯಾಳಿಗಳು, ಕೃಷ್ಣೇಗೌಡನ ಆನೆ, ಜುಗಾರಿ ಕ್ರಾಸ್. ಪ್ರವಾಸ ಕಥನಗಳು ಅಲೆಮಾರಿಯ ಅಂಡಮಾನ್ ಮತ್ತು ಮಹಾನದಿ ನೈಲ್. ವ್ಯಕ್ತಿ ವಿಶಿಷ್ಟ ಸಿದ್ಧಾಂತ ಇವರ ಚಿಂತನ ಮಂಥನ ಒಂದು ವೈಚಾರಿಕ ಕೃತಿ. ಕಥಾಸಂಗ್ರಹಗಳು ಅಬಚೂರಿನ ಪೋಸ್ಟ್ ಆಫೀಸು, ಅತ್ಯುತ್ತಮ ಪ್ರಾಂತೀಯ ಚಿತ್ರ, ತಬರನ ಕತೆ, ಸ್ವರ್ಣಕಮಲ ರಾಷ್ಟ್ರ ಪ್ರಶಸ್ತಿ. ಈ ಚಲನಚಿತ್ರವನ್ನು ಗಿರೀಶ್ ಕಾಸರವಳ್ಳಿಯವರು ನಿರ್ದೇಶಿಸಿದ್ದಾರೆ. ಕುಬಿ ಮತ್ತು ಇಯಾಲ ರಾಷ್ಟ್ರ ಪ್ರಶಸ್ತಿ ಇವು ಚಲನಚಿತ್ರಗಳಾಗಿವೆ. ಪ್ರಶಸ್ತಿಗಳು: ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 1987ರಲ್ಲಿ, ಚಿದಂಬರ ರಹಸ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 1988ರಲ್ಲಿ, ರಾಜ್ಯೋತ್ಸವ ಪ್ರಶಸ್ತಿ 1988, ಭಾರತೀಯ ಭಾಷಾ ಪರಿಷತ್ತಿನ ಪ್ರಶಸ್ತಿ 1989, ರಾಜ್ಯ ಪರಿಸರ ಪ್ರಶಸ್ತಿ 1993, ಪಂಪ ಪ್ರಶಸ್ತಿ 2001. ಹೀಗೆ ಅನೇಕ ಪ್ರಶಸ್ತಿಗಳು ಪೂರ್ಣಚಂದ್ರ ತೇಜಸ್ವಿ ಅವರಿಗೆ ಲಭಿಸಿವೆ. ಇದಿಷ್ಟು ಪೂರ್ಣಚಂದ್ರ ತೇಜಸ್ವಿ ಅವರ ಕಿರು ಪರಿಚಯ.
ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.